ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ಕೇಳ್ತೇನೆ, ನೀವು 25,000 ಕೊಡಿ ಎಕರೆಗೆ. ನೀವೇ ಹೋರಾಟ ಮಾಡಿದ್ರಿ. ನಮ್ಮ ಸರ್ಕಾರ ಆ ಕೊನೆ ದಿನಗಳಲ್ಲಿ 733 ರೂಪಾಯಿ 2 ಲಕ್ಷ, 733 ಕೋಟಿ 2 ಲಕ್ಷ ಹಣವನ್ನ ನಮ್ಮ ಸರ್ಕಾರ ಬಿಡುಗಡೆ ಮಾಡಿತ್ತು. ನಿಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ? ಕಡಲೆಕಾಯಿ ತಿಂತಾ ಇದೆಯಾ ಸರ್ಕಾರ? ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ, ಬೆಂದು ಹೋಗಿದ್ದಾರೆ ರೈತರು. ಕಲಬುರಗಿ ಭಾಗದಲ್ಲಿ, ಬೀದರ್, ಕಲಬುರಗಿ, ರಾಯಚೂರು, ಕೊಪ್ಪಳ, ಬಿಜಾಪುರ, ಬಾಗಲಕೋಟೆ ಈ ಭಾಗದಲ್ಲಿ ತೊಗರಿ ಬೆಳೆ ಬೆಳೆದಂತ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಇವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಏನ್ ಮಾಡ್ತಾ ಇದೆ ಈ ಸರ್ಕಾರ? ನಾಚಿಕೆ ಆಗ್ಬೇಕು ಉಸ್ತುವಾರಿ ಸಚಿವರುಗಳಿಗೆ. ಕೂಡಲೇ ತೊಗರಿ ಬೆಳೆಯಲ್ಲಿ ಲಾಸ್ ಆಗಿರುವಂತ ರೈತರಿಗೆ ಕೂಡಲೇ ಸ್ಪಂದಿಸಬೇಕು. ಈ ವಿಷಯವನ್ನು ತೆಗೆದುಕೊಂಡು ನಾಳೆ ನಾವು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೇವೆ. ರೈತರಿಗೆ ಕೂಡಲೇ ಸ್ಪಂದಿಸಬೇಕು. 7 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಕಲಬುರಗಿ ಜಿಲ್ಲೆನಲ್ಲಿ. ನಾಚಿಕೆ ಆಗಲ್ಲ ಈ ಸರ್ಕಾರಕ್ಕೆ? 5 ಲಕ್ಷ ರೂಪಾಯಿ ಪರಿಹಾರ ಕೊಟ್ಬಿಡ್ತೀವಿ. ಈ ಸರ್ಕಾರ ಮಾತಾಡುತ್ತೆ, ಪರಿಹಾರ ಬೇಕು ಅಂತ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ನಾಚಿಕೆ ಆಗಲ್ಲ ಈ ಸರ್ಕಾರ ಈ ತರ ಸ್ಟೇಟ್ಮೆಂಟ್ ಕೊಡಕ್ಕೆ? ಆದ್ರಿಂದ.